ಪಂಚನಾಮೆ ವೇಳೆ ತಪ್ಪಿಸಿಕೊಳ್ಳಲು ಯತ್ನಿಸಿದ ಪೋಕ್ಸೋ ಪ್ರಕರಣದ ಆರೋಪಿಯನ್ನ ಕಾಲಿಗೆ ಗುಂಡು ಹಾರಿಸುವ ಮೂಲಕ ಬಂಧಿಸುವಲ್ಲಿ ಬಳ್ಳಾರಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಆರೋಪಿಯನ್ನ ಕಮಲಾಪುರದ ಮಂಜುನಾಥ್ ಎಂದು ಗುರುತಿಸಲಾಗಿದ್ದು, ಸದ್ಯ ಬಳ್ಳಾರಿ ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆಯಲ್ಲಿ ಆರೋಪಿಗೆ ಚಿಕಿತ್ಸೆಯನ್ನ ಕೊಡಿಸಲಾಗುತ್ತಿದೆ. ಆರೋಪಿ ಮಂಜುನಾಥ್ ಇತ್ತೀಚೆಗೆ ಐದು ವರ್ಷದ ಬಾಲಕಿ ಮೇಲೆ ಅತ್ಯಾಚಾರವೆಸಗಿ ತಲೆಮರೆಸಿಕೊಂಡಿದ್ದ. ಬುಧವಾರ ರಾತ್ರಿ ಆತನನ್ನ ತೋರಣಗಲ್ಲಿನಲ್ಲಿ ಬಂಧಿಸಲಾಗಿತ್ತು. ಇಂದು ಮುಂಜಾನೆ ಆತನನ್ನ ಪಂಚನಾಮೆಗೆ ಕರೆದೊಯ್ಯಲಾಯಿತು. ಈ ವೇಳೆ ಪೊಲೀಸರ ಮೇಲೆ ಹಲ್ಲೆ ಮಾಡಿ ತಪ್ಪಿಸಿಕೊಳ್ಳಲು ಆತ ಯತ್ನಿಸಿದ್ದನು. ಆಗ ಪೊಲೀಸ್ ಸಿಬ್ಬಂದಿ ಆರೋಪಿ ಕಾಲಿಗೆ ಗುಂಡೇಟು ಹಾಕಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಪ್ರಕರಣ ಬೆಳವಣಿಗೆ ಕುರಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಶೋಭಾರಾಣಿ ವಿಜೆರವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ಒಂದು ಫೈರಿಂಗ್ ಆಗಿದೆ. ಆ, ಈಗ ರಘುಪತಿ ಅವರು ಅಂಡರ್ ಟ್ರೀಟ್ಮೆಂಟ್ ಅಲ್ಲಿ ಇದ್ದಾರೆ, ಮತ್ತೆ ಆ ಆರೋಪಿಯು ಸಹ ಚಿಕಿತ್ಸೆ ಪಡಿತಾರೆ. ಆ, ಬಲಗಾಲಿಗೆ ಆ, ಮಾಜರ್ ಗೊತ್ತಾಗ ತೋರಣಗಳಲ್ಲಿ ಮಾಜರ್ ಗೊತ್ತಾಗ ಇದಾಗಿದೆ.
ಎಲ್ಲಿ? ಆರೋಪಿ ಹಿನ್ನೆಲೆ ಏನು?
ಆರೋಪಿ ಹಿನ್ನೆಲೆ ತುಂಬ ಹೆಚ್ಚಿನ ಡೀಟೇಲ್ ತಿಳ್ಕೊಳ್ಬೇಕು. ಆದರೆ ಮಂಜುನಾಥ್ ಅವರು ಮದುವೆ ಆಗಿದೆ, ಅವರಿಗೆ ಒಂದು ಮಗು ಇದೆ, ಒಂದು ವರ್ಷದ ಮಗು ಇದೆ ಅಂತ ತಿಳಿದು ಬಂದಿದೆ. ಮತ್ತು ಇವರು ಸಣ್ಣ ಪುಟ್ಟ ಅಫೆನ್ಸ್ ಮಾಡ್ತಾ ಇದ್ರು ಅಂತಾನು ತಿಳಿದು ಬಂದಿದೆ. ಇನ್ನು ಡೀಟೇಲ್ಸ್ ಕಂಪ್ಲೀಟ್ ಗೊತ್ತಾಗಿಲ್ಲ, because ನಿನ್ನೆ ನೈಟ್ ಸೆಕ್ಯೂರ್ ಆಗಿರೋದ್ರಿಂದ ಕಂಪ್ಲೀಟ್ ಡೀಟೇಲ್ಸ್ ತಿಳಿದ ನಂತರ ನಾವು ಅಪ್ಡೇಟ್ ಮಾಡ್ತೀವಿ.
ಮಂಜುನಾಥ್ ಊರು ಯಾವುದು ಮೇಡಮ್?
ಅವ್ರದ್ದು ಕಮಲಾಪುರ, ಆ, ಹಳೆಬೀಡು, ವಿಜಯನಗರ ಡಿಸ್ಟಿಕ್.
ಯಾವ ಸಿಕ್ಕಿದ್ದೆಲ್ಲಿ ಮೇಡಮ್, ಎಲ್ಲಿ?
ಸಿಕ್ಕಿರೋದು ಹುಲಿಗಿ, ಆ, ಕೊಪ್ಪಳ ಜಿಲ್ಲೆಯಲ್ಲಿ ಸಿಕ್ಕಿರ್ತಾರೆ. ಸುಮಾರು ರಾತ್ರಿ ಹನ್ನೆರಡೂವರೆ ಅಷ್ಟೊತ್ತಲ್ಲಿ ಆ, ಸಿಕ್ಕಿರ್ತಾರೆ ನಿನ್ನೆ ನೈಟ್. ನಂತರ ಅವರು ಠಾಣೆಗೆ ಕರ್ಕೊಂಡು ಬಂದು ಹಾಜರುಪಡಿಸಿರ್ತಾರೆ I O ಮುಂದೆ. ಅವರು ವಾಲಂಟ್ರಿ ಸ್ಟೇಟ್ಮೆಂಟ್ ತೊಗೊಂಡು ಮಾಜರ್ಗೆ ಹೋಗಿರೋ ಸಮಯದಲ್ಲಿ ಅವರು ಹಲ್ಲೆ ಮಾಡಿರ್ತಾರೆ ನಮ್ಮ ಸಿಬ್ಬಂದಿ. ಇದರಿಂದ ನಮ್ಮ ಹೆಡ್ ಕಾನ್ಸ್ಟೇಬಲ್ ರಘುಪತಿ ಅವರು ಸಹ ಗಾಯ ಆಗಿದೆ.
ಮೇಡಮ್, ಈಗ ಆರೋಪಿ
ಮೇಡಮ್, ಕಂಡೀಷನ್ ಹೆಂಗಿದೆ ಮೇಡಮ್ ಈಗ?
ಕಂಡೀಷನ್ ಹೆಂಗಿದೆ?
ಆ, ಮಗು ಕಂಡೀಷನ್ ಓಕೆ, ಏನು ಔಟ್ ಆಫ್ ಡೇಂಜರ್ ಅಂತ ಡಾಕ್ಟರ್ ತಿಳಿಸಿರ್ತಾರೆ.
ಹ್ಞೂ
ಆ, ಆ, ಚಿಕಿತ್ಸೆ ಪಡೀತಾರೆ.
ಮೇಡಮ್, ಇದು ಟಿ ಟಿ ಆರೋಪಿ ಪತ್ತೆ ಟೀಮ್ ಏನಾರು ಮಾಡ್ಕೊಂಡಿದ್ರ?
ಹೌದು, ಈ ಪತ್ತೆಗಾಗಿ ಮೂರು ಆ, ತಂಡವನ್ನು ರಚಿಸಲಾಗಿತ್ತು. ಈ ತಂಡದಲ್ಲಿ ಆ, ಒಂದು ತಂಡಕ್ಕೆ ಇವರು ನಿನ್ನೆ ನೈಟ್ ಸಿಕ್ಕಿದ್ದಾರೆ.
ಈಗ ಆರೋಪಿ ಪತ್ತೆ ಸುಳಿವು ನೀಡಿದವ್ರಿಗೆ ಐವತ್ತು ಸಾವಿರ ರೂಪಾಯಿ ಏನೋ ಘೋಷಣೆ ಮಾಡಿದ್ದಾರೆ, ನಿಜನೇ ಮೇಡಮ್ ಅಂತಂದ್ರೆ?
ಅದು ಒಂದು ಸೋಷಿಯಲ್ ಮೀಡಿಯಾದಲ್ಲಿ.
Post social media.
Social ಮೀಡಿಯಾದಲ್ಲಿ ಪೋಸ್ಟ್.
ಆ, ಆ, ಆರೋಪಿ ಪತ್ತೆಗಾದರೆ ಕೊಡೋಣ, ಅನೌನ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದು.